ಸಾಗರಗಟ್ಟೆ ನೋಡಿ ನೋಡಿ ಕಸವನ್ನ ಯಾವ ರೀತಿ ತಂದು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ನಾನು ಇವತ್ತು ರೂಟ್ ಬಂದಿದ್ರೆ ಇವತ್ತು ನಾವು ಬರಲ್ಲ ಇಲ್ಲಿ ರೂಟು.
ನೋಡಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಕೆ ಆರ್ ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ವಿ. ಹೋಯ್ತಾ ಇದ್ದಂಥ ಸಂದರ್ಭದಲ್ಲಿ ಕಸ ಹಾಕೋದನ್ನ ನೋಡಿ ಮನಸ್ಸು ತಡಿಲಾರ್ದೆ ಇಂಥ ಪ್ರಶಾಂತವಾಗಿರ್ತಕ್ಕಂಥ ಕೆರೆಗೆ ಕಸ ತಂದು ಹಾಕಿ ಈ ರೀತಿ ಗಬ್ನಾತ ಎಲ್ಲ ಈ ರೀತಿ ನಾಟ ಹಿಡಿಸ್ತಾರೆ ನೋಡಿ. ಗಾಡಿ ನಂಬರ್ ಇದು. ಈ ಕೂಡಲೇ ಗಾಡಿನ ಸೀಜ್ ಮಾಡಬೇಕು, ಇವ್ರಿಗೆ ದಂಡ ವಿಧಿಸಬೇಕು. ಯಾವುದೇ ಕಾರಣಕ್ಕೂ ಈ ಗಾಡಿನ ಬಿಡಬಾರ್ದು. ಇದು ಎಲ್ಲೆಲ್ಲಿಂದ ಬರ್ತಾ ಇದೆ ಕಸ, ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಇಲ್ಲಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಎಷ್ಟೊಂದು ಆಟೋದಲ್ಲಿ ತುಂಬಿಕೊಂಡಿದ್ದಾರೆ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು, ಪರಿಸರನ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಆರಕ್ಷಕರೇ ಇಲ್ಲಿ ನೋಡಿ. ನೋಡಿ ಇಷ್ಟು ಕಸ ಈ ಕೆರೆಗೆ ಹಾಕಕ್ಕೆ ಬಂದಿದ್ರು ಪುಣ್ಯಾತ್ಮರು. ನೋಡಿ ನೋಡಿ ದಯಮಾಡಿ ಆ ಡ್ರಮ್ ನೋಡಿದ್ರೆ ಆಸೆ ಎಷ್ಟು ಆಸೆ ಆಗಿದೆ ನೋಡಿ.
ಕಸಕ್ಕೆ ಹಾಕಿಲ್ಲ ಕಣ.
ಇವೆಲ್ಲ ತಂದು ಇಲ್ಲಿ ಬೊಗ್ಸಕ್ ಬಂದನಲ್ಲ ನೋಡಿ. ವಾಹನದ ಸಂಖ್ಯೆ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಸಾಗರಕಟ್ಟೆ ಹೊಳೆ ಕೆ ಆರ್ ನಗರದ್ದು ಕೆ ಆರ್ ಎಸ್ ಡ್ಯಾಮ್ಗೆ ಸಂಬಂಧಪಟ್ಟಿದ್ದು. ನಾವು ಕೆ ಆರ್ ನಗರಕ್ಕೆ ಹೋಗ್ತಿರೋದಂಥ ಸಂದರ್ಭದಲ್ಲಿ ಇದನ್ನು ಚೆಲ್ಲೋದು ನೋಡಿ ಮನಸ್ಸು ಭಾಳ ನೋವಾಯಿತು. ಒಂದು ಕಡೆಯಿಂದ ಹಾಕಕ್ಕೆ ಶುರು ಮಾಡಿದರು. ಇದು ಹಾಕೋದು ನೋಡಿ ಮನಸ್ಸು ತಡಿಲಾರ್ದೇ ಸಂಬಂಧಪಟ್ಟಂಥ ಒನ್ ಒನ್ ಟೂಗೆ ಕರೆ ಮಾಡಿ ಆರಕ್ಷಕರು ಬಂದಿದ್ದಾರೆ. ಸ್ಥಳೀಯ ನಿವಾಸಿಗಳೆಲ್ಲ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ನೋಡಿ, ನೀವೇ ನೋಡಿ, ಇದನ್ನೆಲ್ಲ ತಂದು ಇಲ್ಲಿಗೆ ಹಾಕ್ತಾ ಇದ್ದಾರಲ್ಲ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗೋರ್, ಮನೆ ದೀಪ ತುಂಬೋಗೋರ್ಗೆ ನಾವು ಯಾವ ರೀತಿ ಯಾವ ರೀತಿ ನಾವು ಇವ್ರಿಗೆ ಶಿಕ್ಷೆ ಆಗಬೇಕು ಗೊತ್ತಾಗಲ್ಲ. ದಯಮಾಡಿ ಆರಕ್ಷಕರಿಗೆ ಹೇಳ್ತಾ ಇದೀವಿ, ಇದು ದೊಡ್ಡ ಮಟ್ಟದಲ್ಲಿ ಯಾವ ಮೈಸೂರಿನಲ್ಲಿ ಎಷ್ಟು ಹೋಟ್ಲ್ಗಳಿದೆ, ಯಾವ್ಯಾವ ಹೋಟ್ಲ್ಗಳಿಂದ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಎಲ್ಲ ಹೋಟ್ಲವ್ರ ಮೇಲೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಡಿ ಕೆ ಶಿವಕುಮಾರ್ ಅವರೇ, ಬಿಗ್ ಬಾಸ್ ಎಲ್ಲ ನಮಗೆ ಬೇಕಾಗಿರೋದು, ಈ ಕೆರೆ ನಮಗೆ ಬೇಕಾಗಿರೋದು, ಬಿಗ್ ಬಾಸ್ ಅಲ್ಲ ನಮ್ಮ ಕಾರ್ಯಕ್ರಮ ಅಲ್ಲ, ಈ ನಾಡಿನ ಜನಕ್ಕೆ ಬೇಕಾಗಿರೋದು, ಈ ಕೆರೆ ನೀರು ಕುಡಿಯೋಕೆ ಜನಗಳಿಗೆ ಬೇಕಾಗಿರೋದು. ಈ ಕೂಡಲೇ ಇದು ದೊಡ್ಡ ಮಟ್ಟದಲ್ಲಿ ಇವ್ರು ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ ಅಂತ ಹೇಳ್ತಾ ಈಗಲೇ ಆರಕ್ಷಕ ಆರಕ್ಷಕರು ಬಂದಿದ್ದಾರೆ. ಅವ್ರಿಗೆ ನಾವು ಕುಲಂಕುಷವಾಗಿ ವಿವರಣೆ ಮಾಡಿ ತಿಳಿಸಿದ್ವಿ. ಕಾನೂನಾತ್ಮಕವಾಗಿ ಅವ್ರ ಮೇಲೆ ದೂರು ದಾಖಲಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ.